ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ ಸುಸ್ವಾಗತ. ಓಕೆ, ನಮ್ಮ ಕ್ಲಾಸಲ್ಲಿ ಕರ್ನಾಟಕ ರಾಜ್ಯೋತ್ಸವನ ತುಂಬ ಚೆನ್ನಾಗಿ ಆಚರಿಸಿದ್ವಿ. ಅದರಲ್ಲಿ ಡ್ಯಾನ್ಸು, ಹಾಡು, ಡ್ರಾಮಾ ಎಲ್ಲ ಇತ್ತು. ಒನ್ ಬೈ ಒನ್ ವೀಡಿಯೋಸ್ನ ಚೇತನ ಸ್ವಉದ್ಯೋಗ ಸಂಸ್ಥೆಯಲ್ಲಿ ಹಾಕ್ತಾ ಇದ್ವಿ. ಕೆಲವರು ನೋಡಿದ್ದೀರಾ ಅನ್ಸುತ್ತೆ, ಕೆಲವರು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ನೋಡ್ಕೊಂಬನ್ನಿ, ಓಕೆನಾ?
ಈಗ ಒಂದು ನಾಟಕವನ್ನು ಮಾಡುತ್ತಿದ್ದಾರೆ. ನಾಟಕ ಬಂದು ಕಿತ್ತೂರ ರಾಣಿ ಚೆನ್ನಮ್ಮ, ಟಾಕರೆ ಮತ್ತು ಸಂಗೊಳ್ಳಿ ರಾಯಣ್ಣ ಇರುವಂತ ಸನ್ನಿವೇಶ. ಇದನ್ನು ಮಾಡಲು ನಮ್ಮ ವೇದಿಕೆಯ ಮೇಲೆ ಬರುತ್ತಿರುವವರು ಚೆನ್ನಮ್ಮನಾಗಿ ನಮ್ಮ ಉಮಾ ಮೇಡಮ್ ಅವರು, ಟಕಾರಿಯಾಗಿ ಸಂಧ್ಯಾ ಮೇಡಮ್ ಅವರು ಹಾಗೂ ರಾಯಣ್ಣನಾಗಿ ಗೀತಾ ಅವರು ಅಭಿನಯಿಸುತ್ತಿದ್ದಾರೆ. ಇದರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸುತ್ತಾರೆ. Welcome ಮಾಡೋಣ, welcome.
ಕಿತ್ತೂರು ರಾಣಿ ಚೆನ್ನಮ್ಮಂಗೆ, ಕಿತ್ತೂರು ರಾಣಿ ಚೆನ್ನಮ್ಮಂಗೆ.
Good morning Chennamma, good morning.
ಕುಳಿತುಕೊಳ್ಳಿ.
ನಿಮ್ಮನ್ನು ನೋಡಲು ನಾವು ತುಂಬಾ ದಿನದಿಂದ ಕಾಯುತ್ತಿದ್ದೆವು.
ಬಂದ ವಿಷಯವನ್ನು ತಿಳಿಸಿ.
ನಾವು ಬಂದದ್ದು ನಮ್ಮ ಸಾಹೇಬರ ಒಪ್ಪಂದದಂತೆ ನೀವು ಕಪ್ಪು ಕೇ ನಿಮ್ಮ ಕಪ್ಪವನ್ನು ಕೇಳುವುದಕ್ಕೆ.
ನಿಮಗೆ ಕಪ್ಪ ಕೊಡಬೇಕೆ? ನಿಮಗೇಕೆ ಕೊಡಬೇಕು ಕಪ್ಪ? ಒಂದು ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೆ? ನಿಮಗೆ ಕಪ್ಪ ಕೊ ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಯುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಉತ್ತೀರಾ ಬಿತ್ತೀರಾ, ದಣಿದು ಬಂದವರಿಗೆ ಹಂಬಲಿ ಕೊಟ್ಟಿರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಎಲೆ ಕೆಂಪು ಮುಸುಡಿಯ ಕೋತಿಗಳೇ, ನಮ್ಮ ಭಾರತವನ್ನು ಬಿಟ್ಟು ತೊಲಗಿ.
ನೀವು ಕಪ್ಪ ಕೊಡಲೇಬೇಕು.
ಮುಚ್ಚು ಬಾಯಿ. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೇನೋ ನಿನಗೆ? ಇಲ್ಲಿ ಕಟ್ಟಡ ಮಾಡೋ ಅಧಿಕಾರ ಇರೋದು ನಮ್ಗ, ನಿಮಗಲ್ಲ. ಹೇತ್ಯಾಕ್ರಿ ಕನ್ನಡಿಗರ ಮಾನಾಭಿಮಾನ, ದೇಶಾಭಿಮಾನ ಅಂಜಿಕೆಂಬುದರಿದ ನಾಡೈತಿ ಕಿತ್ತೂರು. ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ. ಕಿತ್ತೂರು ಸ್ವತಂತ್ರ ಮಾಡ್ಬೇಕು ಅಂತ ಸಂಕಲ್ಪ ತೊಟ್ಟಿರೋ ಗಂಡೆದೆ ಗುಂಡಿಗೆ ಭೂಮಿ ನಮ್ಮದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧರಾಗಿರ್ತಾರೆ. ಅಪ್ಪಣೆ ಕೊಡಿ ತಾಯಿ. ಕಾಲ್ಕೆದುರು ಜಗಳಕ್ಕೆ ನಿಂತಿರೋ ಇಂಥ ಕೆಂಪು ಕೋತಿ ಮೂತಿನ ಅಡ್ಡಡ್ಡ ಸೀಳಿ ಬಿಡುವಿ. ಎಚ್ಚರ!
ಹಾಗಾದರೆ ಯುದ್ಧಕ್ಕೆ ಸಿದ್ಧರಾಗಿ.
ಮುನ್ನಡೆ.
ಓಕೆ, ನೋಡಿದ್ರಲ್ವಾ ನಮ್ಮ ಕಿರು ನಾಟಕ ಯಾವ ರೀತಿ ಬಂತು? ಕಿತ್ತೂರು ರಾಣಿ ಚೆನ್ನಮ್ಮನಾಗಿ ಉಮಾ, ಮತ್ತೆ ಟ್ಯಾಕರೆ ಆಗಿ ಆ, ಸಂಧ್ಯಾ, ಆಮೇಲೆ ಸಂಗೊಳ್ಳಿ ರಾಯಣ್ಣನಾಗಿ ಗೀತಾ ಭಾಗವಹಿಸಿದ್ರು. ತುಂಬಾನೇ ಚೆನ್ನಾಗಿ ಬಂತ. ಹೇಗ್ ಬಂತು ಅಂತ ಕಮೆಂಟ್ ಮಾಡ್ಬೇಕು, ಓಕೆನಾ? ಇದ್ರ ಜೊತೆಗೆ ಒಂದು ವಿಷಯ ನಿಮ್ಗಳ ಜೊತೆ ಶೇರ್ ಮಾಡ್ಬೇಕು. ಏನಪ್ಪಾ ಅಂದ್ರೆ, ಇವರು ಕ್ಲಾಸಿಗೆ ಸೇರ್ಕೊಂಡು ಒಂದು ವರ್ಷ ಆಯ್ತು.
ಒಂದು ವರ್ಷದಲ್ಲಿ ಇವರಿಬ್ರು ಇವರಿಬ್ರು ಕ್ಲಾಸಿಗೆ ಸೇರ್ಕೊಂಡು ಒಂದು ವರ್ಷದಲ್ಲಿ ಬಂದು ಏನೂ ಮಾತಾಡಕ್ ಬರ್ತಿಲ್ಲ. ಏನಾದ್ರು ಕ್ಯಾಮ್ರಾ ಮುಂದಕ್ಕೆ, ಅಟ್ಲೀಸ್ಟ್ ನೀವು ಕ್ಯಾಮ್ರಾ ಮುಂದಕ್ಕಾದ್ರೂ ಬರ್ತಾ ಇದ್ರಿ, ಅವ್ ಕ್ಯಾಮ್ರಾ ಹಿಂದಕ್ಕೆ ನಿಂತ್ಕೊಳ್ಳೋರು. ಬೈದ್ರೆ ಬಂದು ಈ ಕಡೆ ಯಾರು ಮುಂದೆ ನಿಂತಿದ್ರೆ ಹಿಂದ್ ನಿಂತ್ಕೊಳ್ಳೋರು. ಈಗ ಬಂದು ಕಲ್ತು, ಚೆನ್ನಾಗಿ ಕಲ್ತು, ಒಂದು ಕಾನ್ಫಿಡೆನ್ಸು ಮತ್ತೆ ಧೈರ್ಯ ತುಂಬಿಕೊಂಡು ಅದ್ರ ಜೊತೆಗೆ ನಾನು ಮಾಡ್ತೀನಿ ಮ್ಯಾಮ್ ಅಂತ ಕಾನ್ಫಿಡೆನ್ಸ್ ಇಂದ ಒಂದು ಡ್ರಾಮಾ ಮಾಡೋದು ತಮಾಷೆ ಮಾತಲ್ಲ. ಇವರಿಬ್ರು ಮಾಡ್ತಾ ಇದಾರೆ, ಇವರಿಬ್ರು ಮಾಡ್ತಾ ಇದಾರೆ ಅಂದ್ರೆ ಜೋರಾದ ಚಪ್ಪಾಳೆ ಖಂಡಿತವಾಗ್ಲೂ ಬರ್ಬೇಕು. ನಮ್ಮ ಸಂಧ್ಯಂಗೆ ಕನ್ನಡ ಬರಲ್ಲ ಅಷ್ಟು, ಆದ್ರೂನು ಇಲ್ಲ ಮ್ಯಾಮ್ ನಾನು ಮಾಡ್ತೀನಿ, ನೀವೇನ್ ಕೊಟ್ಟರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಲ್ತಿದ್ದ ಜೊತೆಗೆ ಇಲ್ಲಿ ಟೀಚರ್ ಆಗಿ ವರ್ಕ್ ಮಾಡಿ ಈ ಒಂದು ಮೂರು ತಿಂಗಳಿಂದ ನಾನು ಇದು ಫಂಕ್ಷನ್ ಮಾಡಿದಾಗ ಅವಾಗಲೂ ಕೂಡ ಇಲ್ಲ ಮ್ಯಾಮ್ ನನ್ಗೆ ಭಯ ಆಗುತ್ತೆ, ನಾನು ಮಾತಾಡಲ್ಲ, ನಿಮ್ಮ ಮೇಲೆ ಪ್ರೀತಿ ಇದೆ ಬಟ್ ಮಾತು ಹೇಳ್ಬೇಕು ಅಂತ ಆಸೆ, ಇವರಿಬ್ರು ಕೂಡ ಹೇಳ್ಬೇಕು ಆಸೆ, ನಂಗೆ ಮಾತಾಡಕ್ ಭಯ ಅಂತ ಹೇಳಿ ಮಾತಾಡಕ್ ಹೆದರ್ತಾ ಇದ್ರು. ಈಗ ನೋಡಿ ಒಂದು ಡ್ರಾಮಾ, ಒಂದು ಸ್ಟೇಜ್ ಮೇಲೆ ಡ್ರಾಮಾ ಮಾಡ್ಬೇಕು ಅಂತಂದ್ರೆ ಎಷ್ಟು ಧೈರ್ಯ ತುಂಬಿದೀವಿ, ಧೈರ್ಯ ಬಂದಿದೆ, <laughs> ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಇವ್ರ ಗೀತ ಮನ್ಮನೆ ಸೇರ್ಕೊಂಡ್ರು, ಒಂದ್ ತಿಂಗಳಾಯ್ತು, ಇಲ್ಲ ಮ್ಯಾಮ್ ನಾನು ಮಾಡ್ತೀನಿ ಅಂತೇಳಿ ಖುಷಿಯಾಗಿ ಬಂದು ಡ್ರಾಮಾ ಮಾಡಿದ್ರು. ತುಂಬಾ ತುಂಬಾ ತುಂಬಾನೇ ಚೆನ್ನಾಗಿ ಬಂತು ರಾಯಣ್ಣನ ಪಾತ್ರ, ಖುಷಿ ಆಗುತ್ತೆ. ಧನ್ಯವಾದಗಳು. ಇವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಬರಬೇಕು. ಇವರಿಬ್ರ ಬಗ್ಗೆ ಹೇಳಲೇಬೇಕು, ಶ್ರೀದೇವಿ ಮತ್ತೆ ನಮ್ ಗುಂಡಮ್ಮ. ಇವ್ರು ಬಂದು ನಾಲ್ಕೇ ದಿನ ಮ್ಯಾಮ್ ನಾವು ಬರ್ಬೋದಾ ಅಂದ್ರೆ, ಅಯ್ಯೋ ನನ್ನ ಸ್ಟೂಡೆಂಟ್ ಎಲ್ಲ ಒಂದೇ ಕಂಡ್ರು ಬಂದ್ರು ಅಂದ್ರೆ ಏನೋ ಒಂದ್ ಚಿಕ್ಕದಾದ್ರೂ ಪರವಾಗಿಲ್ಲ, ನಾನು ಸ್ಟೇಜ್ ಮೇಲೆ ಇದೆಯಲ್ಲ, ಒಂದು ಸ್ಟೇಜ್ ಹತ್ತದಿದೆಯಲ್ಲ ಅದು ಎಲ್ರಿಗೂ ಬರಲ್ಲ, ಧೈರ್ಯ ಮಾಡ್ಕೊಂಡು ನಾವು ಮಾಡ್ತೀವಿ ಮ್ಯಾಮ್ ಅಂತ ಬಂದ್ರಲ್ಲ, ಇವ್ರು ಕೂಡ ಜೋರಾದ ಚಪ್ಪಾಳೆ ಬರ್ಲೇಬೇಕು. <laughs> ಓಕೆ, ಇದಾದ್ಮೇಲೆ ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ತುಂಬಾ ಪ್ರೋಗ್ರಾಮ್ಗಳು ಬರ್ತವೆ, ನೋಡ್ರು ಅಂತೆ. ಓಕೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಡ್ಯಾನ್ಸ್ ಆಡ್ಸಿದೀವಿ, ಅದ್ರ ಜೊತೆಗೆ ಗೇಮ್ಸ್ ಎಲ್ಲ ಆಡ್ಸಿದೀವಿ, ಅದು ಬರುತ್ತೆ, ಮಿಸ್ ಮಾಡದೆ ನೋಡಿ. ಓಕೆ ಸರಿ, ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಡಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.